ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜನವರಿ ಇಪ್ಪತ್ತೆರಡಕ್ಕೆ ಅಜ್ಜಿಬಾಳ ಸೇವಾ ಸಹಕಾರಿ ಸಂಘದ ಶತಮಾನೋತ್ಸವ ಕಾರ್ಯಕ್ರಮ. ಮಂಜುನಾಥ್ ಶೆಟ್ಟಿ. ಶಬರಿಮಲೆಯಂತೆ ಸಿರಿಸಿ ಅಯ್ಯಪ್ಪ ದೇವಸ್ಥಾನದಲ್ಲಿ ನಡೆದ ಮಂಡಲ ಪೂಜೆಯಲ್ಲೂ ಗರುಡ ಪ್ರತ್ಯಕ್ಷವಂತೆ, ಪುಳಕಿತರಾದ ಭಕ್ತ ಸಮೂಹ. ಈಡಿಗ ಸಮುದಾಯದ ಉಪಪಂಗಡಗಳನ್ನು ಎಸ್ಟಿಗೆ ಸೇರಿಸಲು ಸಿದ್ದಾಪುರದಲ್ಲಿ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಪ್ರಣವಾನಂದ ಸ್ವಾಮೀಜಿಯವರಿಂದ ಪಾದಯಾತ್ರೆ. ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ಸಭೆಯಲ್ಲಿ ನಿರ್ಧಾರ. ತಹಶೀಲ್ದಾರ್ ಸಂತೋಷ್ ಭಂಡಾರಿ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಪೂಜೆಗೆ ನಗರಸಭೆ ಅಧ್ಯಕ್ಷರನ್ನೊಳಗೊಂಡು ಇಪ್ಪತ್ತು ಸ್ವಾಮಿಗಳ ಪ್ರಯಾಣ. ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಇಂಧನ ಉಳಿತಾಯ ಮಾಸಾಚರಣೆ ಕಾರ್ಯಕ್ರಮ. ಮತ್ತು ಶ್ರೀ ಗೌರಿ ಮಹಿಳಾ ಮಂಡಳದಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ.
ಅಜ್ಜಿಬಾಳ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘದ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಜನವರಿ ಇಪ್ಪತ್ತೆರಡರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ ತಿಳಿಸಿದ್ದಾರೆ.
ನೂರ ಮೂರು ವರ್ಷಗಳನ್ನು ಪೂರೈಸಿದ ತಾಲೂಕಿನ ಗ್ರಾಮೀಣ ಭಾಗವಾದ ಅಜ್ಜಿಬಾಳ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘವು ಶತಮಾನೋತ್ಸವದ ಆಚರಣೆಗೆ ಸಿದ್ಧತೆ ನಡೆಸಿದೆ. ಜನವರಿ ಇಪ್ಪತ್ತೆರಡರಂದು ಸಂಘದ ಆವರಣದಲ್ಲಿ ಶತಮಾನೋತ್ಸವ ಸಮಾರಂಭ ಏರ್ಪಡಿಸಲಾಗಿದೆ. ಅಜ್ಜಿಬಾಳ ಸೊಸೈಟಿಯಲ್ಲಿ ಮಂಗಳವಾರ ಸಂಘದ ಅಧ್ಯಕ್ಷ ಮಂಜುನಾಥ್ ಭಟ್ಟ ಬಿಸ್ಲುಕೊಪ್ಪ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದರು.
ಈಗಾಗಲೇ ಮಾಡಬೇಕಿತ್ತು, ಕೋವಿಡ್ ನಿಮಿತ್ತ ಮುಂದೆ ಬಂತು. ಮುಂದಿನ ವರ್ಷ ಮೇ ಹದಿನಾಲ್ಕಕ್ಕೆ ಇಟ್ಟಾಗಿತ್ತು. ಈಗ ಜನವರಿ ಇಪ್ಪತ್ತೆರಡಕ್ಕೆ ಇಟ್ಕೊಂಡಿದ್ದೇವೆ. ನಿಮ್ದೆಲ್ಲ ಸಹಾಯ ಸಹಕಾರ ಬೇಕು ಪತ್ರಿಕಾ ವರ್ಗದವರು. ನಾವು ಜನವರಿ ಇಪ್ಪತ್ತೆರಡಕ್ಕೆ ಅತಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ತುಂಬ ಉತ್ಸಾಹದಲ್ಲಿದ್ದೇವೆ. ಮತ್ತು ಸಂಸ್ಥೆ ಹಲವಾರು ಏಳು ಬೀಳುಗಳನ್ನು ಕಂಡಿದೆ, ಆದರೂ ಈಗ ಉತ್ತಮ ಸ್ಥಿತಿಯಲ್ಲಿ ನಡೀತಾ ಇದೆ. ಮುಂದೂ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತ ನಮ್ಮೆಲ್ಲ ಆಶಯ ಉಂಟು. ನಮ್ಮ ಕಮಿಟಿಯವರು ಅದಕ್ಕೆ ಒಳ್ಳೆಯ ಸಹಕಾರವನ್ನು ನೀಡ್ತಾ ಇದ್ದಾರೆ ಮತ್ತು ಸದಸ್ಯರು ನಾವು ಅತ್ಯಂತ ಸಂಭ್ರಮದಿಂದ ಆಚರಣೆಯನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಸಿರಿಸಿಯ ಶಬರಿಮಲೆ ಎಂದೇ ಹೆಸರು ಪಡೆದಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಜನವರಿ ಹದಿನಾಲ್ಕರಂದು ನಡೆದ ಮಂಡಲ ಪೂಜೆ ಸಂದರ್ಭದಲ್ಲಿ ಗರುಡ ಕಾಣಿಸಿಕೊಂಡಿರುವುದು ಭಕ್ತರಲ್ಲಿ ಆಶ್ಚರ್ಯ ಮೂಡಿಸಿದೆ.
ಸಿರಸಿ ಅಯ್ಯಪ್ಪ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸ್ಥಾಪನೆಯಾಗಿ ಇಪ್ಪತ್ತೆಂಟು ವರ್ಷವಾಗಿದೆ. ಇಲ್ಲಿ ದೇವಸ್ಥಾನದ ಬಳಿಕ ಪ್ರತಿ ವರ್ಷವೂ ಈ ಸನ್ನಿಧಿಯಲ್ಲಿ ಅಯ್ಯಪ್ಪ ಸ್ವಾಮಿಯ ವ್ರತಧಾರಿಗಳು ಗುರುಸ್ವಾಮಿಗಳಿಂದ ಮಾಲೆ ಹಾಕಿಸಿ ಇರುಮುಡಿ ಕಟ್ಟಿಸಿಕೊಂಡು ಶಬರಿಮಲೆ ಯಾತ್ರೆ ಕೈಗೊಳ್ಳುತ್ತಿದ್ದಾರೆ. ಪ್ರತಿ ವರ್ಷವೂ ಇಲ್ಲಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸಂಕ್ರಮಣದ ಸಂದರ್ಭದಲ್ಲಿ ಸಾರ್ವಜನಿಕ ಅನ್ನಪ್ರಸಾದ, ಕಾರ್ತಿಕ ದೀಪೋತ್ಸವ, ಪಲ್ಲಕ್ಕಿ ಉತ್ಸವ ನಡೆಸಿಕೊಂಡು ಬರಲಾಗುತ್ತಿದೆ. ಅದರಂತೆ ಪ್ರಸಾದವೂ ಆಗುವುದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ವಿಶೇಷವಾಗಿದೆ. ಆದರೆ ಈ ಬಾರಿ ಮಾತ್ರ ಇದೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪವಾಡವೇ ನಡೆದಿದೆಯಂತೆ. ಶಬರಿಮಲೆಯಲ್ಲಿ ಜನವರಿ ಹದಿನಾಲ್ಕರಂದು ಅಯ್ಯಪ್ಪ ಸ್ವಾಮಿಗೆ ನಡೆಯುವ ಪೂಜೆ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಆಭರಣಗಳನ್ನು ಹೊತ್ತು ತರುವಾಗ ಆಕಾಶದಲ್ಲಿ ಗರುಡ ಬಂದು ಹೋಗುವ ವಾಡಿಕೆ ಇದೆ. ಅಂದರೆ ಆಭರಣಗಳ ರಕ್ಷಣೆಗಾಗಿಯೇ ಗರುಡ ಪ್ರತಿ ವರ್ಷವೂ ಬಂದು ಹೋಗುತ್ತದೆ ಎನ್ನುವುದು ಅಯ್ಯಪ್ಪ ಸ್ವಾಮಿಯ ಭಕ್ತರ ಮಾತಾಗಿದೆ. ಇದೇ ರೀತಿಯಾಗಿ ಪ್ರಥಮ ಬಾರಿಗೆ ಇಲ್ಲಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಜನವರಿ ಹದಿನಾಲ್ಕರಂದು ಪೂಜೆ ನಡೆಯುವ ಸಂದರ್ಭದಲ್ಲಿ ಗರುಡ ಬಂದು ದೇವಸ್ಥಾನ ಸುತ್ತಿ ಹೋಗಿರುವ ಬಗ್ಗೆ ಸ್ವತಃ ದೇವಸ್ಥಾನದ ಕಾರ್ಯದರ್ಶಿ ನರಸಿಂಹ ಬಾರ್ಕೂರ್ ತಿಳಿಸಿದ್ದಾರೆ. ಅವರು ಹೇಳುವಂತೆ ಜನವರಿ ಹದಿನಾಲ್ಕರಂದು ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಆಭರಣ ತರುವ ಸಂದರ್ಭದಲ್ಲಿ ಗರುಡ ಕಾಣುವಂತೆ ನಮ್ಮ ದೇವಸ್ಥಾನದಲ್ಲಿಯೂ ಕೂಡ ಇದೇ ಮೊದಲ ಬಾರಿಗೆ ಜನವರಿ ಹದಿನಾಲ್ಕರಂದು ಸಂಜೆ ಪೂಜೆ ನಡೆಯುವ ಸಂದರ್ಭದಲ್ಲಿ ಗರುಡ ಕಾಣಿಸಿಕೊಂಡು ದೇವಸ್ಥಾನ ಸುತ್ತಿ ಹಾಕಿ ಹೋಗುವ ಮೂಲಕ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಹೆಚ್ಚಿಸುವಂತೆ ಮಾಡಿದೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಬಳಿ ಗರುಡ ಬಂದಿರುವುದನ್ನು ಹಲವಾರು ಭಕ್ತರು ನೋಡಿದ್ದಾರೆ. ದೇವಸ್ಥಾನದ ಅಕ್ಕಪಕ್ಕದಲ್ಲಿರುವ ಮನೆಯವರು ನೋಡಿದ್ದಾರೆ. ಇದೆಲ್ಲ ನೋಡಿದರೆ ಈ ದೇವಸ್ಥಾನಕ್ಕೆ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ದೊರಕಿದೆ. ಇದರ ಪ್ರಯೋಜನವನ್ನು ಭಕ್ತರು ಪಡೆದುಕೊಂಡು ಶಾಂತಿ ಸಮಾಧಾನದ ಜೀವನ ನಡೆಸಬೇಕೆಂದು ರಾಜ್ ನ್ಯೂಸ್ಗೆ ತಿಳಿಸಿದ್ದಾರೆ.
ಜ್ಯೋತಿ ಪೂಜೆ ಮಾಡ್ಕೊಂಡು ಬಂದಿದ್ದೇವೆ. ಅದರೊಳಗೆ ಈ ವರ್ಷ ವಿಶೇಷವಾಗಿ ನಮಗೆ ಪೂಜೆ ಸಮಯದಲ್ಲಿ ಗರುಡ ದರ್ಶನ ಆಯಿತು. ಆಕಾಶದಲ್ಲಿ ಗರುಡ ಬಂದು ದೇವಸ್ಥಾನಕ್ಕೆ ಸುತ್ತಾಕಿ ಅದು ಆ, ಹಾ, ಆ, ಕೆಳಗಡೆಗೆ ಹೋಯಿತು, ಪೂರ್ವ ದಿಕ್ಕಿಗೆ. ಅದೇ ರೀತಿ ನಮ್ಮ ಪೂಜಾ ಸಮಯದಲ್ಲಿ ಪ್ರಸಾದ ನಮ್ಮ ದೇವಸ್ಥಾನದಲ್ಲಿ ಈಗ ಈಗಿತ್ತಲಾಗಿ ಪ್ರಸಾದ ಆಗ್ತದೆ. ಏನೇ ನಾವು ಪ್ರಾರ್ಥನೆ ಮಾಡಿಕೊಂಡವಾಗೆ ಪ್ರಸಾದ ಕೊಡುವ ಒಂದು ಈಗ ಪದ್ಧತಿ ಈಗ ಚಾಲು ಆಗಿದೆ. ನಮ್ಮ ಗುರುಸ್ವಾಮಿ ಸಂದೀಪ್ ಸ್ವಾಮಿಯವರು, ನಮ್ಮ ಗುರುಸ್ವಾಮಿ ಎ ಆರ್ ನಾಯರ್ ಅವರಿಂದ ಅವರು ತಮ್ಮ ಈ ಗುರುಸ್ವಾಮಿ ಪಟ್ಟವನ್ನು ಸ್ವೀಕಾರ ಮಾಡಿದ್ದಾರೆ. ಅಂದಿನಿಂದ ಅವರು ಈಗ ನಮ್ಮ ಗುರುಸ್ವಾಮಿಯಾಗಿ ಸಾವಿರಾರು ಜನರಿಗೆ ಶಬರಿಮಲೆ ಕಳಿಸಿದ್ದಾರೆ.
ಜ್ಯೋತಿ ಪೂಜೆ. ಅದರ ನಂತರ ಈ ದಿವಸ ನಮ್ಮ ಈ ವರ್ಷದ ಜ್ಯೋತಿ ಪೂಜಾ ಕಾರ್ಯಕ್ರಮದ ಕೊನೆಯ ಹಂತದ ಇರ್ಮುಡಿ ಕಾರ್ಯಕ್ರಮ ಈಗ ನಡೀತಾ ಇದೆ. ನಮ್ಮ ನಗರಸಭೆ ಅಧ್ಯಕ್ಷರ ಗಣಪತ್ ನಾಯಕರು ಕೂಡ ಈ ದಿವಸ ಇರ್ಮುಡಿ ಕಟ್ಕೊಂಡು ಶಬರಿಮಲೆ ಪ್ರಯಾಣ ಮಾಡ್ತಾ ಇದ್ದಾರೆ.
ಸಿದ್ದಾಪುರದಲ್ಲಿ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಶ್ರೀ ಪ್ರಣವಾನಂದ ಸ್ವಾಮೀಜಿಯವರಿಂದ ಪಾದಯಾತ್ರೆ ನಡೆಯಲಿದೆ ಎಂದು ಪಾದಯಾತ್ರೆಯ ಸಮಿತಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕಲಬುರಗಿ ಜಿಲ್ಲೆಯ ಪೀಠಾಧೀಶರಾದ ಶ್ರೀ ಪ್ರಣವಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಮಂಗಳೂರಿನಿಂದ ಬೆಂಗಳೂರುವರೆಗೆ ನಡೆಯಲಿರುವ ಪಾದಯಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಯಲಿದೆ ಎಂದು ಸಿದ್ದಾಪುರ ತಾಲೂಕಿನ ಪಾದಯಾತ್ರೆ ಸಮಿತಿಯವರು ತಿಳಿಸಿದ್ದಾರೆ. ಪಾದಯಾತ್ರೆ ಸಮಿತಿಯ ಅಧ್ಯಕ್ಷ ಕನ್ನೇಶ್ವರ್ ನಾಯ್ಕ್ ಮಾತನಾಡಿ, ಐತಿಹಾಸಿಕ ಪಾದಯಾತ್ರೆಯಲ್ಲಿ ನಾಮಧಾರಿ, ಬಿಲ್ಲವ, ಈಡಿಗ ಸಮಾಜದ ಬೇಡಿಕೆಗಳಾದ ಈಡಿಗ ಸಮಾಜದ ಎಲ್ಲ ಉಪಪಂಗಡಗಳನ್ನು ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿ ಅಭಿವೃದ್ಧಿ ನಿಗಮ ಮಾಡಿ ಐನೂರು ಕೋಟಿ ರೂಪಾಯಿ ಮೀಸಲಿಡಬೇಕು, ಇಂತಹ ಹಲವು ಬೇಡಿಕೆಗಳು ಸೇರಿದಂತೆ ನಡೆಯಲಿರುವ ಪಾದಯಾತ್ರೆ ಜನವರಿ ಹದಿನೆಂಟರ ಸಂಜೆ ತಾಲೂಕಿನ ಮನ್ಮನೆಗೆ ಬರಲಿದ್ದು, ಜನವರಿ ಹತ್ತೊಂಬತ್ತರಂದು ಕಾವಂಚೂರು, ಅಕ್ಕುಂಜಿ, ಸಿದ್ದಾಪುರ ಪಟ್ಟಣ, ಕೊಂಡ್ಲಿ ಜಾತ್ರೆ ಮೈದಾನದಲ್ಲಿ ಜಾಗೃತಿ ಸಭೆ ನಡೆಯಲಿದೆ ಎಂದರು.
ಮಾರ್ಗವಾಗಿ ಸಿದ್ದಾಪುರದ ಪಟ್ಟಣಕ್ಕೆ ತಲುಪುತ್ತೆ. ಸಿದ್ದಾಪುರ ಪಟ್ಟಣದ ನಮ್ಮ ನಾಮಧಾರಿ ಸಮುದಾಯ ಭವನದಿಂದ ಏನು ನಾವು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಬೇಕು, ನಮ್ಮ ಹೆಣ್ಣು ಮಕ್ಕಳ ಪೂರ್ಣ ಕುಂಭದೊಂದಿಗೆ ಮತ್ತು ನಮ್ಮ ಕನ್ನಡ ನಾಡಿನ ಗಂಡು ಮೆಟ್ಟಿದ ಕಲೆಯಾಗಿರುವಂತಹ ಡೊಳ್ಳಿನ ಕುಣಿತದೊಂದಿಗೆ ಸಂಚರಿಸಿ ಸುಮಾರು ಐದು ಗಂಟೆಗೆ ಕೊಂಡ್ಲಿಯ ಐತಿಹಾಸಿಕ ಮೈದಾನವಾಗಿರುವಂಥ ಮಾರಿಕಾಂಬ ದೇವಸ್ಥಾನದ ಹತ್ತಿರ ಪಾದಯಾತ್ರೆಯಲ್ಲಿ ಬರುತ್ತೆ. ಐದು ಗಂಟೆಗೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ರಾಜ್ಯದ ಅನೇಕ ಮೂಲೆಗಳಿಂದ ಬಂದಿರುವಂಥ ಮುಖಂಡರುಗಳು, ನಮ್ಮ ಸಿರ್ಸಿ ಸಿದ್ದಾಪುರದ ಸಮಾಜದ ಮುಖಂಡರುಗಳು, ಜಿಲ್ಲೆಯ ಮುಖಂಡರುಗಳ ನೇತೃತ್ವದಲ್ಲಿ ಒಂದು ಜಾಗೃತಿ ಸಭೆ ನಡೀತದೆ. ಆ ಸಭೆಯಲ್ಲಿ ಪ್ರಣವಾನಂದ ಸ್ವಾಮೀಜಿಯವರು ಹಿತೋಪದೇಶವನ್ನು ಕೊಡ್ತಾರೆ. ಹಾಗೆ ನಮ್ಮ ಸಮಾಜದ ಚೌಡೇಶ್ವರಿ ದೇವಸ್ಥಾನ ಸಿಗಂದೂರಿನ ರಾಮಪ್ಪನವರು ಕೂಡ ಸಾನ್ನಿಧ್ಯವನ್ನು ವಹಿಸಿ ಮತ್ತು ಉದ್ಘಾಟನೆಯನ್ನು ಮಾಡ್ತಾರೆ. ಅಲ್ಲಿ ಸಮಾಜದ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ, ಪಾದಯಾತ್ರೆ ಬಗ್ಗೆ ಎಲ್ಲರ ಅಭಿಪ್ರಾಯಗಳು ಮಂಡನೆ ಆಗ್ತದೆ. ಅವತ್ತು ರಾತ್ರಿ ಅಲ್ಲಿ ವಾಸ್ತವ್ಯವನ್ನು ಹೊಂದುತ್ತೆ ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ಬಂದಂಥ ಸಮಾಜದ ಎಲ್ಲ ಕುಲಬಂಧುಗಳಿಗೆ ಊಟೋಪಚಾರ ಇರುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವೂ ಕೂಡ ರಾತ್ರಿ ಇರ್ತದೆ. ಬೆಳಿಗ್ಗೆ ಎಂಟು ಗಂಟೆಗೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿಗೆ ಪಾದಯಾತ್ರೆಯನ್ನ ಬೀಳ್ಕೊಡ್ತೇವೆ. ಸೊರಬದ ಮತ್ತು ಸಿದ್ದಾಪುರದ ಬಾರ್ಡರ್ ಆಗಿರುವಂಥ ಕಡಸೂರಿನವರೆಗೆ ನಮ್ಮ ಜಿಲ್ಲೆಯ ಎಲ್ಲ ಕುಲ ಬಾಂಧವರು ಪಾದಯಾತ್ರೆಯನ್ನು ಬೀಳ್ಕೊಟ್ಟು ಶಿವಮೊಗ್ಗ ಜಿಲ್ಲೆಗೆ ಬೀಳ್ಕೊಟ್ಟು ನಾವು ಈ ಕಡೆ ವಾಪಸ್ ಬರುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸಿದ್ದಾಪುರದಲ್ಲಿ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ತಹಶೀಲ್ದಾರ್ ಸಂತೋಷ್ ಭಂಡಾರಿ ತಿಳಿಸಿದ್ದಾರೆ.
ಈ ಬಾರಿಯ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವವನ್ನು ತಾಲೂಕಿನಲ್ಲಿ ಸಡಗರದಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ತಹಶೀಲ್ದಾರರಾದ ಸಂತೋಷ್ ಭಂಡಾರಿ ಹೇಳಿದರು. ಅವರು ಸೋಮವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜನವರಿ ಇಪ್ಪತ್ತಾರರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಿದ್ದಾಪುರ ಪಟ್ಟಣದ ನೆಹರು ಮೈದಾನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಎಲ್ಲಾ ರೀತಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಹಾಜರಿರಬೇಕೆಂದು ಹೇಳಿದರು. ಗಣರಾಜ್ಯೋತ್ಸವದ ದಿನದಂದು ಪಥಸಂಚಲನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡುವ ಶಾಲಾ ಮಕ್ಕಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ನೀಡಲು ನಿರ್ಧರಿಸಲಾಯಿತು. ಪಥಸಂಚಲನಕ್ಕೆ ನೀಡುವ ಬಹುಮಾನದ ಪ್ರಾಯೋಜಕತ್ವವನ್ನು ನಿವೃತ್ತ ನೌಕರರ ಸಂಘ ವಹಿಸಿಕೊಂಡಿರುವುದಾಗಿ ತಿಳಿಸಿದರು.
ವರ್ಷದಿಂದ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮವು ಏನು ಕೋವಿಡ್ ಮಾನದಂಡದಂತೆ ನಡೀತಾ ಇತ್ತು. ಈಗ ನಾವು ನವೆಂಬರ್ ಒಂದು ಆಗಸ್ಟ್ ಹದಿನೈದನ್ನ ಏನು ಕೋವಿಡ್ ಬಗ್ಗೆ ರಿಲ್ಯಾಕ್ಸೇಷನ್ ಆಗಿದೆ. ಆ ಪ್ರಕಾರ ಈ ಹಿಂದೆ ಏನು ಕೋವಿಡ್ಗಿಂತ ಪೂರ್ವದಲ್ಲಿ ಏನು ಯಾವ ರೀತಿ ಆಚರಣೆ ಮಾಡ್ತಿದ್ರು ಆ ರೀತಿ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಏನು ಸರ ಏನು ಸರಳವಾಗಿ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಕಾರ ಮಾಡೋಣ ಅಂತ ಅನ್ಕೊಂಡಿದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಅದು ಸಿದ್ದರಾಮೇಶ್ವರ ಅಂಬೆ ಇದೆ. ಈಗ ಜನವರಿ ಇಪ್ಪತ್ತಾರು ಅಂತಂದ್ರೆ ಮೊದಲನೇದಾಗಿ ಎಲ್ಲ ಇಲಾಖೆಗಳಿಗೆ ನಾನು ಹೇಳ್ಕೊಳ್ಳೋದಂತಂದ್ರೆ, ನೀವು ಇಪ್ಪತ್ತೈದನೇ ತಾರೀಕು ಸಂಜೆಯಿಂದ ಎಲ್ಲ ನಿಮ್ಮ ನಿಮ್ಮ ಕಚೇರಿಗಳನ್ನೆಲ್ಲ ಮತ್ತು ಏನು ಬ್ಯಾಂಕು ಇವರು ಅಂತವ್ರೇನು ಬಂದಿಲ್ಲ, ಏನು ಸಹಕಾರ ಸಂಘಗಳಿದೆ ಅವರು ಕೂಡ ಆದಷ್ಟು ಮಟ್ಟಿಗೆ ಏನು ವಿದ್ಯುತ್ ದೀಪ ಅಲಂಕಾರ ಮಾಡಿಕೊಂಡು ಏನು ಒಂದು ಇದೊಂದು ರಾಷ್ಟ್ರೀಯ ಹಬ್ಬ, ಆ ರೀತಿ ನಾವೆಲ್ಲರೂ ನಮ್ಮ ಮನೆ ಹಬ್ಬದಂತೆ ಆಚರಣೆ ಮಾಡ್ಕೊಳ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರು ವಿದ್ಯುತ್ ದೀಪದಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಅದೇ ರೀತಿ ನಿಮ್ಮ ನಿಮ್ಮ ಕಚೇರಿಯಲ್ಲಿ ಧ್ವಜಾರೋಹಣವನ್ನ ಬೆಳಗ್ಗೆ ನೀವು ಎಂಟು ಮೂವತ್ತೆಂಟರಿಂದ ಎಂಟು ನಲವತ್ತೈದರ ಒಳಗಡೆ ಎಂಟು ಮೂವತ್ತರ ಒಳಗಡೆ ಮುಗಿಸ್ಕೊಂಡು ಆನಂತರ ಇಲ್ಲಿ ಒಂಬತ್ತು ಗಂಟೆಗೆ ಏನು ನೆಹರು ಮೈದಾನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೀತದೆ. ಅಲ್ಲಿ ಎಲ್ಲ ಇಲಾಖೆಯವರು ಹಾಜರಿರಬೇಕು. ಅದೇ ರೀತಿ ಶಿಕ್ಷಣ ಇಲಾಖೆಯವರು ಸಂ ನಗರ ಪ್ರದೇಶದಲ್ಲಿ ಏನು ಶಾಲಾ ಮಕ್ಕಳಿದೆ ಅವರೆಲ್ಲರೂ ಕರ್ಕೊಂಡ್ ಬರ್ಬೇಕು.
ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಪೂಜೆಗೆ ನಗರಸಭೆ ಅಧ್ಯಕ್ಷರು ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚಿನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಶಬರಿಮಲೆಗೆ ಯಾತ್ರೆ ಬೆಳೆಸಿದ್ದಾರೆ.
ಅಯ್ಯಪ್ಪ ಸ್ವಾಮಿಯ ಎರಡನೇ ಹಂತದ ಜ್ಯೋತಿ ಪೂಜೆಗೆ ಸಿರಸಿಯಿಂದ ನಗರಸಭೆ ಪ್ರಥಮ ಪ್ರಜೆ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚಿನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸಿರಸಿಯ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಿಂದ ಅಯ್ಯಪ್ಪನ ನಿಜವಾದ ಸನ್ನಿಧಿಯಾದ ಶಬರಿಮಲೆಗೆ ಇರುಮುಡಿ ಹೊತ್ತು ಪ್ರಯಾಣ ಬೆಳೆಸಿದರು. ಇರುಮುಡಿ ಹೊತ್ತ ಅಯ್ಯಪ್ಪ ವ್ರತಧಾರಿಗಳಿಗೆ ಗುರುಸ್ವಾಮಿಗಳಾದ ಸಂದೀಪ್ ಸಿರ್ಸಿಕರ್ ಶಾಸ್ತ್ರೋಕ್ತವಾಗಿ ತುಪ್ಪ ತುಂಬಿದ ಕಾಯಿ ತುಂಬಿಸಿ ಇರುಮುಡಿ ಕಟ್ಟಿ ಶಬರಿಮಲೆಗೆ ಕಳಿಸಿದರು. ಇಪ್ಪತ್ತೈದನೇ ಬಾರಿಗೆ ಅಯ್ಯಪ್ಪ ಸ್ವಾಮಿ ವ್ರತಧಾರಿಯಾಗಿ ಇಪ್ಪತ್ತೈದನೇ ಬಾರಿಗೆ ಶಬರಿಮಲೆ ಯಾತ್ರೆ ಕೈಗೊಂಡಿರುವ ನಗರಸಭೆಯ ಅಧ್ಯಕ್ಷ ಗಣಪತಿ ನಾಯ್ಕರವರು, ನಾನು ಇಪ್ಪತ್ನಾಲ್ಕು ವರ್ಷ ಶಬರಿಮಲೆಗೆ ಹೋಗಿ ಬಂದಿದ್ದು, ಇದೀಗ ಇಪ್ಪತ್ತೈದನೇ ಬಾರಿಗೆ ಶಬರಿಮಲೆ ಯಾತ್ರೆ ಕೈಗೊಂಡಿದ್ದೇನೆ. ಶಬರಿಮಲೆಗೆ ಹೋಗಬೇಕಾದರೆ ಕಠಿಣ ವ್ರತದ ಅವಶ್ಯಕತೆ ಇದೆ. ವ್ರತಾಚರಣೆ ಸರಿ ಇದ್ದರೆ ಮಾತ್ರ ಪಂಪದಿಂದ ಅಯ್ಯಪ್ಪನ ಸನ್ನಿಧಿವರೆಗೂ ಸುಲಭವಾಗಿ ಹೋಗಿ ಬರಬಹುದು. ಆ ದೇವರ ಕೃಪೆ ಇದ್ದರೆ ಎಲ್ಲರಿಗೂ ಏನೂ ಆಗುವುದಿಲ್ಲ. ಎಲ್ಲ ಶಬರಿ ಯಾತ್ರಿಗಳಿಗೆ ಒಳ್ಳೆಯದಾಗಲೆಂದು ಶುಭ ಹಾರೈಸಿದರು.
ತಾವು ಎಷ್ಟು ವರ್ಷಗಳಿಂದ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀರಿ?
ನಾನು ಕಳೆದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವರ್ಷದಿಂದ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೇನೆ. ಇದು ನಂದು ಇಪ್ಪತ್ತೈದನೇ ವರ್ಷದ ಈ ಒಂದು ಯಾತ್ರೆ.
ಈ ಶಬರಿಮಲೆ ಯಾತ್ರೆಯಿಂದ ನಿಮ್ಮ ಒಂದು ಅನುಭವ ಹೇಳಿ ಸರ್, ಏನು ಅನುಭವ ಆಗಿದೆ ನಿಮ್ಗೆ?
ಶಬರಿಮಲೆ ಯಾತ್ರೆಯಿಂದ ನಾನು ಕಳೆದ ಈಗ ಒಂದು ಹತ್ತು ವರ್ಷದಿಂದ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲಾಗಿತ್ತು. ಅದಕ್ಕೂ ಹಿಂದೆ ನಾನು ಸತತವಾಗಿ ಇಪ್ಪತ್ನಾಲ್ಕು ವರ್ಷ ಹೋಗಿದ್ದೆ. ಅದೇ ದೊಡ್ಡ ಪಾದ ಅಂತೆ ನಾವು ಎರಿಮೆಲೆಯಿಂದ ಶಬರಿಮಲೆಗೆ ಮೂರು ಬಾರಿ ಹೋಗಿದ್ದೆ. ಅದರ ನಂತರದಲ್ಲಿ ಎಲ್ಲ ಪಂಪದಿಂದನೇ ಹೋಗಿದ್ದೇವೆ. ಬಹಳಷ್ಟು ಈ ಒಂದು ಭಕ್ತಿ ಭಾವನೆ ಏನು ಅನ್ನೋದು ಈ ಶಬರಿಮಲೆ ಯಾತ್ರೆಯಲ್ಲಿ ಎಲ್ಲರಿಗೂ ತಿಳಿತದೆ. ಯಾಕಂದ್ರೆ ಈ ವ್ರತ ಅಷ್ಟು ಕಠಿಣವಾದ ವ್ರತ. ನಾವು ಅವಾಗೆಲ್ಲ ನಲವತ್ತೈದು ದಿವಸ ವ್ರತ ಮಾಡಿ ಹೋಗ್ತಿದ್ವಿ. ಈಗ ಕಾಲಕ್ರಮೇಣ ನಮಗೆ ಅನಾನುಕೂಲತೆಯಿಂದಾಗಿ ನಲವತ್ತೈದು ದಿವಸ ವ್ರತ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಒಂದು ಕಾರಣದಿಂದ ನಾವು ನನಗೆ ಮೊನ್ನೆಯಿಂದ ಬಹಳಷ್ಟು ನಮ್ಮ ಸಭಾಧ್ಯಕ್ಷರ ಒಂದು ಸಮಾರಂಭ ಕಾರ್ಯಕ್ರಮದಿಂದ ಸ್ವಲ್ಪ ಬಿಜಿ ಇದ್ವಿ, ಹಾಗಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲಾಗಿತ್ತು. ಈಗ ನಿನ್ನೆ ಆ ಕಾರ್ಯಕ್ರಮ ಮುಗಿದ ಕೂಡಲೇ ಇವತ್ತೇ ನನ್ನೆಲ್ಲ ಐದು ಮಂದಿ ನನ್ನ ಸಹಪಾಠಿಗಳ ಜೊತೆಗೆ ನಾನು ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದೆ.
ಅಧ್ಯಕ್ಷರು, ಈಗ ಪಂಪದಿಂದ ಆ ಸನ್ನಿಧಿವರೆಗೆ ಎಂಟು ಕಿಲೋಮೀಟರ್ ಪಾ ಖಾಲಿ ಪಾದಲ್ಲಿ ನಡಿಬೇಕಂತ, ನಿಮ್ಗೆ ಆ ಸಂದರ್ಭದಲ್ಲಿ ಏನು ಅನ್ಸುತ್ತೆ?
ಹೌದು, ಆ ಸಂದರ್ಭದಲ್ಲಿ ನನಗೆ ನನಗೆ ಅಂತಲ್ಲ ಎಲ್ಲರಿಗೂ ಅಷ್ಟೇ, ಆ ಇಲ್ಲಿಂದ ಏನು ನಾವು ಹೋಗ್ತೇವೆ ವ್ರತ ಮಾಡಿ, ಅದು ನಲವತ್ತೈದು ದಿವಸ ವ್ರತ ಯಾಕೆ ಮಾಡ್ಬೇಕನ್ನೋದು ಅದೇ ಒಂದು ವಿಶೇಷ. ಅಂದರೆ ಯಾಕಂದ್ರೆ ಆ ಬೆಟ್ಟವನ್ನು ನಾವು ಏನು ಏರ್ತೇವೆ ಆವಾಗ ನಮಗೆಲ್ಲ ನೆನಪು ಬಂದುಬಿಡುತ್ತೆ. ನಾವು ಏನು ಮಾಡಿದ ಪಾಪ ಇರಲಿ, ನಾವು ಮಾಡಿದ ಅನುಭವ ಕಷ್ಟ ಇರಲಿ, ಏನೇ ಇದ್ರೂ ಅವಾಗ ನಮ್ಮ ನೆನಪು ಬರ್ತದೆ. ಆ ನೀಲಿಮಲೆ ಏರ್ಬೇಕಾದ್ರಂತೂ ನಮಗೆ ನಮ್ಮ ಈ ಕಾಲುಗಳು ಎದೆಗೆ ತಾಗ್ತದೆ. ಅಂದ್ರೆ ಅಷ್ಟು ಮೇಲೆ ಏರ್ತಾ ಹೋಗ್ಬೇಕು. ಆ ಒಂದು ಕ ಇಲ್ಲಿ ಕಷ್ಟವನ್ನು ಏನಿತ್ತಲ್ಲ, ಆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಆ ದೇವಿ ದರ್ಶನ ಮಾಡ್ಕ, ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಬೇಕಾದ್ರೆ ಆ ಒಂದು ಅನುಭವನೇ ಬೇರೆ. ಅದು ಒಂದು ಅದೃಶ್ಯ ಪವಾಡನೇ ಅನ್ಬೇಕು. ಯಾಕಂದ್ರೆ ನಾವು ಹೋಗುವ ಒಂದು ಯಾತ್ರೆನೇ ಅಷ್ಟು ದೂರ. ಆ ಒಂದು ಯಾತ್ರೆಯಲ್ಲಿ ಹೋಗಿ ಆ ದೇವಿ ಆ ದೇವರ ಒಂದು ಸನ್ನಿಧಾನದಲ್ಲಿ ನಾವೇನು ದರ್ಶನ ಮಾಡ್ತೇವಲ್ಲ, ಅಲ್ಲೇ ಪಾವನರಾಗ್ತೇವೆ ನಾವೆಲ್ಲ.
ಸಿರಸಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಕಚೇರಿಯಲ್ಲಿ ಇಂಧನ ಉಳಿತಾಯ ಮಾಸಿಕ ಆಚರಣೆ ಕಾರ್ಯಕ್ರಮ ನಡೆಸಲಾಯಿತು.
ಇಂಧನ ಉಳಿತಾಯ ಮಾಸಿಕ ಆಚರಣೆ ಕಾರ್ಯಕ್ರಮವನ್ನು ಈ ದಿನ ಸಿರಸಿ ಘಟಕದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀ ಶ್ರೀನಿವಾಸ್ ಕೆಎಚ್ ಹಾಗೂ ವಿಭಾಗದ ಅಧಿಕಾರಿಗಳು ಹಾಜರಿದ್ದು, ಇಂಧನ ಉಳಿತಾಯದ ಸೂತ್ರಗಳನ್ನು ಪಾಲನೆ ಮಾಡಿ ಚಾಲನೆ ಮಾಡುವಂತೆ ಹಾಗೂ ಇಂಧನ ಉಳಿತಾಯ ಮಾಡುವಂತೆ ತಿಳುವಳಿಕೆ ನೀಡಿದರು.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ ಉಳಿಸಿದ್ದು? ಮನೆಗೆ ತಗೊಂಡ್ ಹೋಗ್ತೀರಾ, ಇಲ್ಲ ಆ, ದೇವರಿಗೆ ಹಾಕ್ಲಿಕ್ಕೆ ಒಂದ್ ಹತ್ತು ರೂಪಾಯಿ ಹೂ ತಗೊಂಡ್ ಹೋಗ್ತೀರಾ, ಅಥವಾ ಸ್ವೀಟ್ಸ್ ತಗೊಂಡ್ ಹೋಗ್ತೀರಾ, ಅಥವಾ ಟೀ ಕುಡಿಸ್ತೀರಾ? ಬೈಕ್ ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡ್ಬೇಕು, ಯಾವ ಗೇರ್ ಮೂವ್ ಮಾಡ್ತೀರಾ? ಹಾ, ಯಾಕೆ ಸೆಕೆಂಡ್ ಗೇರ್ ಯಾಕೆ ಮೂವ್ ಮಾಡಲ್ಲ? ಯಾಕೆ ಮಾಡಲ್ಲ ಸೆಕೆಂಡ್ ಗೇರ್ಲಿ? ಹಾ, ಗೇರ್ ಬಾಕ್ಸ್ ಸಮಸ್ಯೆ ಆಗುತ್ತೆ. ಆಮೇಲೆ ಅರ್ಧ ಕ್ಲಚ್ ಕೊಡ್ಬೇಕು, ಹಾಫ್ ಕ್ಲಚ್ ಹಿಡಿಬೇಕು, ಎಕ್ಸಲೇಟರ್ ಕೊಡಬೇಕು, ಕ್ಲಚ್ ಅಲ್ವಾ? ಅವಾಗ ಪೆಟ್ರೋಲ್ ಖಾಲಿ ಆಗುತ್ತೆ. ಆದ್ರೆ ಬಸ್ಸು ಮೂವ್ ಮಾಡ್ಬೇಕಾದ್ರೆ ತೊಂದರೆ ಇಲ್ಲ, ಡೀಸೆಲ್ ಖಾಲಿ ಆದ್ರೂ ತೊಂದರೆ ಇಲ್ಲ, ಕ್ಲಚ್ ಹೋದ್ರೂ ತೊಂದರೆ ಇಲ್ಲ ಅಲ್ವಾ? ಯಾಕಂದ್ರೆ ನೀವು ಗಾಡಿಗೆ ಎಷ್ಟು ಪೆಟ್ರೋಲ್ ಹಾಕಿರ್ತೀರಾ? ನೂರು ರೂಪಾಯಿ ಮೇಲೆ ಯಾರು ಹಾಕಿರ್ತೀರಾ ಪೆಟ್ರೋಲ್? ನೂರು ಮೇಲೆ ಯಾರು ಹಾಕಲ್ಲ. ನೂರು ರೂಪಾಯಿ ಪೆಟ್ರೋಲ್ ಹಾಕೊಂಡು ಅಷ್ಟು ಕಾಳಜಿ ವಹಿಸ್ತೀರಾ? ಏನಪ್ಪ ಏನ್ ಹೇಳ್ತಾ ಇದ್ರಿ? ನೂರು ರೂಪಾಯಿ ಮೇಲೆ ಯಾರು ಪೆಟ್ರೋಲ್ ಹಾಕ್ತೀರಂದ್ರೆ ಐವತ್ತು ರೂಪಾಯಿಗೆ ಹಾಕ್ತಾರಲ್ಲ. ಈಗೆಲ್ಲ ಬ್ಯಾನ್ ಮಾಡಿದ್ರಂತ, ಐವತ್ತು ರೂಪಾಯಿ ಮೇಲೆ ಹಾಕಲ್ಲ ಅಂತ, ಒಳಗೆ ಹಾಕಲ್ಲ ಅಂತ. ನೀವು ಐವತ್ತು ರೂಪಾಯಿ ನೂರು ರೂಪಾಯಿ.
ಸಿರಸಿಯ ಶ್ರೀ ಗೌರಿ ಮಹಿಳಾ ಮಂಡಳದಿಂದ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ಶ್ರೀ ಗೌರೇಶ್ವರ ದೇವಸ್ಥಾನದಲ್ಲಿ ಬಿಡುಗಡೆಗೊಳಿಸಲಾಯಿತು.
ಸಿರಸಿಯ ಶ್ರೀ ಗೌರಿ ಮಹಿಳಾ ಮಂಡಳದಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಎಳ್ಳು ಬೀರುವ ಮತ್ತು ಕುಂಕುಮ ಕಾರ್ಯಕ್ರಮವನ್ನು ಸಿಪಿ ಬಜಾರದ ಶ್ರೀ ಗೌರೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಲಾಗಿತ್ತು. ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ವಿನೋದ್ ಬಿ ಮಾನಕಾಮಿಯವರು, ಹಿಂದೂ ಧರ್ಮದಲ್ಲಿ ಅರಿಶಿಣ ಕುಂಕುಮಕ್ಕೆ ಪವಿತ್ರವಾದ ಸ್ಥಾನವಿದೆ. ನಮ್ಮ ಧರ್ಮದಲ್ಲಿ ಅರಿಶಿಣ ಕುಂಕುಮವನ್ನು ಸೌಭಾಗ್ಯವತಿ ಮತ್ತು ಅದೃಷ್ಟದ ಸಂಕೇತವಾಗಿ ಬಳಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಗೌರಿ ಮಹಿಳಾ ಮಂಡಳದ ಅಧ್ಯಕ್ಷೆ ಶ್ರೀಮತಿ ನಾಗರತ್ನ ಎಚ್ ಶೇಟ್, ಗೌರಿ ಮಹಿಳಾ ಮಂಡಳವು ಮಹಿಳೆಯರ ಸಬಲೀಕರಣಕ್ಕಾಗಿ ಉತ್ತಮವಾದ ಕೆಲಸ ಮಾಡುತ್ತಿದೆ ಎಂದರು. ವೇದಿಕೆಯಲ್ಲಿ ವಿವೇಕ್ ಬಿ ಮಾಕನಾಮೆ, ಬಾಲಚಂದ್ರ ವೆರ್ಣೇಕರ್, ಕಿರಣ್ ಎಚ್ ಶೇಟ್ ಉಪಸ್ಥಿತರಿದ್ದರು.
ಸೌಭಾಗ್ಯ ಮತ್ತು ಅದೃಷ್ಟದ ಸಂಕೇತವಾಗಿ ಕುಂಕುಮವನ್ನು ಕಾಣಲಾಗುತ್ತದೆ ಹಾಗೂ ಹಿಂದೂ ಸಂಪ್ರದಾಯದ ಶ್ರೀಮಂತಿಕೆಯನ್ನು ಭವ್ಯವಾಗಿಸಲು ನಿಮ್ಮ ಗೌರಿ ಮಹಿಳಾ ಮಂಡಳಿಯವರು ಹೀಗೆ ಮುಂದುವರಿಸಿಕೊಂಡು ಹೋಗಲಿ, ನನ್ನ ಸಹಕಾರ ಎಂದಿಗೂ ಇರುತ್ತದೆ ಎಂದು ಹೇಳಿ.
ಉದ್ಘಾಟನೆ ಸಮಾಜಕ್ಕಾಗಿ ನಮ್ಮ ಏರಿಯಾದಲ್ಲೇ ನಾವು ಮೊಟ್ಟ ಮೊದಲಿಗೆ ನಮ್ಮ ಅಧ್ಯಕ್ಷರು ತಗೊಂಡಂತ ಮೊದಲೇ ವರ್ಷನೆಯ ಒಂದು ನಾಟಕವನ್ನ ದೂರದರ್ಶನ ಕೇಂದ್ರದಲ್ಲಿ ನಾವು ಪ್ರಸ್ತುತಿ ಮಾಡಿದ್ವಿ ಅವಾಗ. ಅದಕ್ಕಾಗಿ ನಾವು ಪ್ರೈಸ್ಗಳನ್ನು ಕೂಡ ತಗೊಂಡಿದ್ದೇವೆ ನಮ್ಮ ಮಹಿಳಾ ಗೌರಿ ಮಹಿಳಾ ಸಮಾಜದ ವತಿಯಿಂದ. ಹಾಗಾಗಿ ಆ ಒಂದು ಘಟನೆನೂ ಈಗ ನೆನಪಾಯ್ತು. ಅವ್ರು ಹೇಳಿರುವಂತದ್ದು ಆವಾಗಿನ್ಕಿಂತ ಈಗ ಸಮಸ್ಯೆ ತುಂಬಾ ಹೆಚ್ಚಾಗ್ತಾ ಇದೆ. ಹಾಗಾಗಿ ಆದಷ್ಟು ಪ್ಲಾಸ್ಟಿಕ್ ಮುಕ್ತವಾಗಿ ನಮ್ಮನ್ನ ನಾವು ಇಟ್ಕೊಳ್ಬೇಕು ಅನ್ನೋ ಕಾರಣದಲ್ಲಿ ಮತ್ತು ಪರಿಸರ ಸ್ವಚ್ಛತೆ ಸಲುವಾಗಿ ಈಗಾಗಲೇ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಬಿಟ್ಟು ನ್ಯಾಷನಲ್ ಲೆವೆಲ್ ಅಲ್ಲಿ, ಅಂದ್ರೆ ಈ ಸೆಂಟ್ರಲ್ ಗೌರ್ಮೆಂಟ್ ವತಿಯಿಂದ ಏನ್ ಕಾಂಪಿಟೇಷನ್ ಇದೆ ಅದರಲ್ಲಿ ದ್ವಿತೀಯ ಸ್ಥಾನವನ್ನು ನಮ್ಮ ಮಹಿಳಾ ಸಮಾಜ ಪಡೆದಿದೆ ಅನ್ನೋದನ್ನ ಮತ್ತೊಮ್ಮೆ ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬಿಡುಗಡೆ ಮತ್ತು ಅರಿಶಿನ ಕುಂಕುಮವನ್ನು ಈ ದಿನ ಇಟ್ಕೊಂಡಿದ್ದೇವೆ. ಆದ್ರೆ ಜನವರಿ ಒಂದನೇ ತಾರೀಕಿಗೆ ಇಟ್ಕೋಬೇಕಾಗಿತ್ತು. ಆ ಜನವರಿ ಒಂದನೇ ತಾರೀಕಿಗೆ ಇಟ್ಕೊಳ್ಳಿಕ್ಕೆ ಸಂಕ್ರಮಣ ಆಗ್ಲಿ, ಸಂಕ್ರಮಣ ಈಗ ಇಪ್ಪತ್ತೈದು ವರ್ಷಕ್ಕೆ ಪ್ರೌಢಾವಸ್ಥೆಗೆ ಬರ್ತದೆ. ಇದೇ ತರ ಒಂದು ಬುಕ್ ಮಾಡಿದ್ದೇವೆ. ಇದು ಫಸ್ಟಿಗೆ ಮಾಡಿದ್ದು ಹತ್ತನೇ ವರ್ಷದಲ್ಲಿ. ಈಗ ಇಪ್ಪತ್ತೈದನೇ ವರ್ಷಕ್ಕೆ ಒಂದು ಮಹಿಳಾ ಮಂಡಳದಿಂದ ಒಂದು ಪುಸ್ತಕ ಮಾಡಬೇಕು, ಒಂದು ಬಿಡುಗಡೆ ಮಾಡಬೇಕು ಅಂತ ಯೋಚನೆ ಇದೆ, ನೋಡ್ಬೇಕು. ಈಗ ಮಾಡ್ತೇವೆ, ಎಲ್ಲ ಸಹಕಾರ ಇರಬೇಕು ನಮ್ಗೆ, ನಾವು ಮಾಡ್ತೇವೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.